ಕಕ್ಕಮರಿಯ ಶ್ರೀ ಸದ್ಗುರು ರಾಯಲಿಂಗೇಶ್ವರ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಸಾಂಸ್ಕೃತಿಕ, ಕ್ರೀಡಾ, ರಾಷ್ಟ್ರೀಯ ಸೇವಾ ಯೋಜನೆ ಘಟಕಗಳ ಉದ್ಘಾಟನೆ ಮತ್ತು ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಜರುಗಿತು. ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಸದ್ಗುರು ಅಭಿನವ ಗುರುಲಿಂಗ ಜಂಗಮ ಮಹಾಸ್ವಾಮೀಜಿಗಳು ವಹಿಸಿಕೊಂಡಿದ್ದರು. ಶ್ರೀ ಸದ್ಗುರು ರಾಯಲಿಂಗೇಶ್ವರ ಸಂಸ್ಥಾನ ಮಠ ಕಕ್ಕಮರಿ ಇವರು ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ದರು. ಇನ್ನು ಜಿಆರ್ ಬಸರ್ಗಿ, ಕಾರ್ಯದರ್ಶಿಗಳು, ಶ್ರೀ ಸದ್ಗುರು ರಾಯಲಿಂಗೇಶ್ವರ ಜ್ಞಾನ ವಿದ್ಯಾಸಂಸ್ಥೆ ಕಕ್ಕಮರಿ. ಉದ್ಘಾಟಕರಾಗಿ ಮಹೇಶ್ ವಿ ಗಮಾಸ್ತಿ, ಶಿಕ್ಷಣ ಪ್ರೇಮಿಗಳು, ದೇವರ ನಿಂಬರ್ಗಿ ಮತ್ತು ಎಂಪಿ ಮೈತ್ರಿ, ಪ್ರಾಚಾರ್ಯರು, ಜೆಇ ಪಪು ಕಾಲೇಜು ಅಥಣಿ. ಮುಖ್ಯ ಅತಿಥಿಗಳು ಮತ್ತು ಉಪನ್ಯಾಸಕರಾಗಿ ಡಾಕ್ಟರ್ ಸ್ವಪ್ನ ಅನಿಗೋಳ್, ಸಹ ಶಿಕ್ಷಕರು, ಕೆಎಲ್ಇ ಮಹಾಲಿಂಗಪುರ, ರಾಷ್ಟ್ರೀಯ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿ ವಿಜೇತರು ಅತಿಥಿಗಳು ಹಾಗೂ ಗಿರೀಶ್ ಶಿರೋಳ್, ನಿರ್ದೇಶಕರು, ಪರಮಜ್ಯೋತಿ ಸೌಹಾರ್ದ ಬ್ಯಾಂಕ್ ಬೆಳಗಲಿ, ರಾಜು ಸಿಂಗೆ, ಯುವ ಧುರೀಣರು, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ದೇವರನಿಂಬರ್ಗಿ ಇವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.